ಅವನು ಮೊಬೈಲ್ ಎಲ್ಲ ಇದ್ದರೆ ಈ ನ್ಯೂಸ್ನಲ್ಲಿ ಅವನು ತಂದೆ ತಾಯಿಯರು ಮಾತಾಡಿದನ್ನು ನೋಡಿ ಕೇಳಿದ್ರೆ ನನ್ನ ಮಗ ಬರಲಿ ಎಂದು ನಾನು ಹಾರೈಸ್ತೇನೆ. ಯಾವ ಮನಸ್ಸಿನಲ್ಲಿ ನೋವಾದರೂ ನಮ್ಮ ದೈವ ಅನುಗ್ರಹ ಅವನು ತಂದು ಬಿಡಬೇಕು. ಅಪ್ಪ ಅಮ್ಮ ನ್ಯೂಸ್ನಲ್ಲಿ ಮಾತಾಡಿದ್ದಾರೆ, ನಾನು ಮನೆಗೆ ಹೋಗ್ಬೇಕಂತ ನಮ್ಮ ದೈವ ಅನುಗ್ರಹ ಕೊಡಬೇಕು ಅಂತ ನಾನು ಬೇಡಿಕೊಳ್ಳುತ್ತೇನೆ. ನನ್ನ ಚಿನ್ನದಂತ ಮಗ ಸರ್. ಅವನು ಹೇಳಿದನು ಅಭಿಷೇಕ್ ಅದರಲ್ಲಿ ಬರೆದಿದ್ದಾನೆ, ನಾನು ಅವತ್ತು ನಿಮ್ಮಲ್ಲಿ ಹೇಳಲಿಲ್ಲ, ನನ್ನನ್ನು ಹಿಡಿಯುತ್ತಾರೆ, ನನಗೆ ತೊಂದರೆ ಕೊಡ್ತಾರೆ ಅಂತ ಪತ್ರ ಮೂಲಕ ಬರೆದಿದ್ದಾನೆ. ಬದುಕಿದ್ದಾನೆ ಅಂತಲೇ ಅನಿಸ್ತದೆ. ಎಷ್ಟು ಚಂದ ಮಾತಾಡ್ಕೊಂಡಿದ್ದ, ಒಂದು ಮಾತು ನಮಗೆ ತಂದೆ ತಾಯಿಗೆ ಆಡು, ತಮ್ಮನಿಗೆ ಆಡು, ಯಾವುದೋ ಮಾತು ಇದು ಬೇಡದನ್ನೆಲ್ಲ ಹೇಳಿಲ್ಲ ಸರ್. ನಮ್ಮ ಮಗ ನಮಗೆ ಚಿನ್ನದಂತ ಮಗ, ನಮಗೆ ಇಂಥ ಮಗ ಈಗ ಆಗಿದ್ದಾನೆ. ನಮಗೆ ಮನೆಗೆ ಅವರೇ ನಾವು ಅವನು ಉದ್ದಾರಂತ ಮನೆಗೆಲ್ಲ ಸಾಲ ಮಾಡಿದ್ದೇವೆ, ತುಂಬ ಸಾಲ ಉಂಟು. ತಂದೆ ತಾಯಿಯವರು ಕಲಿಸುದು, ವಿದ್ಯಾಭ್ಯಾಸ ಕಲಿಸುದು ಕಷ್ಟದಲ್ಲಿ ಕೆಲಸ, ಇವರೆಲ್ಲ ಹೆಣ್ಣು ಮಕ್ಕಳು ಹೀಗೆ ಮಾಡುದು ಸರಿಯಾ? ತಂದೆ ತಾಯಿಯರು ನೋಡ್ಬೇಕಲ್ಲ, ಮಕ್ಕಳು ನಾವು ಕಲಿಸುದು ಕಷ್ಟಪಟ್ಟು.
ಹೇಳಿ, ನಿಮಗೆ ಯಾವಾಗ ಲಾಸ್ಟ್ ಟೈಮು ಅಭಿಷೇಕ್ ತೇಜು ಜೊತೆ ನೀವು ಮಾತನಾಡಿ?
ಜೂನ್ 6ನೇ ಒಂದು ತಾರೀಕಿಗೆ ನನ್ನಲ್ಲಿ ಮಾತಾಡಿದ್ದು.
2023.
23 ಜೂನ್ 6ನೇ ದಿವಸ ಮಾತಾಡಿದ್ದು. ನಾನು ನನ್ನನ್ನು ಆಸ್ಪತ್ರೆಗೆ ಬರಲಿಕ್ಕೆ ಹೇಳಿದ ಮಂಗಳೂರಿಗೆ. ಬನ್ನಿ ಅಮ್ಮ, ನಾನು ನಾಳೆ ರಜೆ ಮಾಡ್ತೇನೆ, ನೀವು ಬಂದರೆ. ಮತ್ತೆ ನಮಗೆ ಸಂಜೆ ಮೀಟಿಂಗ್ಗೆ ಬೆಂಗಳೂರಿಗೆ ಹೋಗಲಿಕ್ಕೆ ಉಂಟು. ಮತ್ತೆ ನಾನು ಬರುವಾಗ ಆದಿತ್ಯರ ಬರುವುದು, ನೀವು ಒಬ್ಬರೇ ಬರುವ, ನಾನು ಬರ್ತೇನೆ, ಡಾಕ್ಟ್ರು ಇದ್ದಾರಂತ ಒಂದು ತಿಳಿಸು ಅಂತ ಹೇಳಿದ್ದೇನೆ. ಮತ್ತು ಮರುದಿನ ನಾನು ಫೋನ್ ಮಾಡಿದೆ ಮಧ್ಯಾಹ್ನ 12 ಗಂಟೆಗೆ, ಆವಾಗ ಬಿಸಿ ಬಂತು. ಮತ್ತು ನಾನು ಕೆಲಸದವರಿಗೆ ಊಟ ಬಳಸಿ ಮತ್ತೆ ಫೋನ್ ಮಾಡಿದೆ. 4 ಸಲ ರಿಂಗ್ ಆಯಿತು, ತೆಗಲಿಲ್ಲ ಅವನು. ಮತ್ತು ಸಂಜೆ 5:30ಕ್ಕೆ ಫೋನ್ ಮಾಡಿದೆ, ಸ್ವಿಚ್ ಆಫು ಬಂತು. 6:30 ಗಂಟೆಗೆ ಚಂದ್ರಶೇಖರ್ ಮ್ಯಾನೇಜರು ಬಂದರು, ಫೋನ್ ಮಾಡಿದರು, ತೇಜಕುಮಾರ್ ಬಂದನ? ಇಲ್ಲ ಸರ್, ಬರಲಿಲ್ಲ, ಅಲ್ಲಿ ಇದ್ದಾನೆ, ಮೀಟಿಂಗ್ಗೆ ಹೋಗ್ಲಿಕ್ಕೆ ಉಂಟಂತ ಮಾತಾಡಿದ್ದಾನೆ. ಇಲ್ಲ, ಅವನು ಒಂದು ಫೋನ್ ರಿಸೀವ್ ತೆಗುವುದಿಲ್ಲ ಅಂತ ಹೇಳಿದರು. ಮತ್ತು ಏನಾದ ನನಗೆ ಗೊತ್ತಿಲ್ಲ, ನಿಮ್ಮ ಹುಡುಗ ಒಳ್ಳೆ ಹುಡುಗ, ಮೀಟಿಂಗಿನಲ್ಲೆಲ್ಲ ಮಾರ್ಕ್ ತೆಗುತ್ತಿದ್ದ ಒಳ್ಳೆ ಹುಡುಗ, ಮತ್ತು ಏನಾದರೂ ಮನೆಯ ತೊಂದರೆ ಉಂಟಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಮನೆಯಲ್ಲಿ ಏನೂ ಸಮಸ್ಯೆ ಇಲ್ಲ, ಯಾರಾದರೂ ಹೊರಗಡೆಯವರದೇ ಸಮಸ್ಯೆ ನಮ್ಮ ಮಗನಿಗೆ, ಒಳ್ಳೆ ಹುಡುಗ ಅಂತ ನಾನು ಸಹ ಹೇಳಿ ಕೂಗಿಕೊಂಡೆ. ಆಯ್ತಮ್ಮ, ನಾವು 7:30 ಗಂಟೆಗೆ ಫೋನ್ ಮಾಡ್ತೇನೆ, ಸಿಕ್ಕಿದರೆ ಅಂತ ಹೇಳಿದರು. ಸಿಗಲೇ ಇಲ್ಲ. ಮತ್ತು ನಾವು ರೂಮಿನವರಲ್ಲಿ ನಂಬ್ರ ತೆಕೊಂಡು ರೂಮಿನ ಹರೀಶಣ್ಣ ಅಭಿಷೇಕನವರು ಮಾತಾಡಿದರು.
ಅಭಿಷೇಕ್ ಜೊತೆ ಕೂಡ ಮಾತಾಡಿದ್ರು.
ನಾನೇ ಮಾತಾಡಿದ್ದು. ನನ್ನಲ್ಲಿ ಇವರ ಕೈಯಿಂದ ಫೋನ್ ತೆಗೆದು ನನ್ನಲ್ಲೇ ಮಾತಾಡಿದ್ದು. ಅಕ್ಕ ಎಂತ ಹೇಳಿದನು ತೇಜಕುಮಾರ್ ನಿಮ್ಮಲ್ಲಿ? ನನ್ನಲ್ಲಿ ಏನೂ ಹೇಳಿಲ್ಲನ್ನ, ಯಾಕೆ ಸುಳ್ಳು ಹೇಳಬಾರದು, ಸತ್ಯವೇ ಬೇಕು ಅಂತ ನಾನು ಹೇಳಿದೆ ಅಂತ. ಮತ್ತೆ ನಾವು ಮರುದಿನ ನೀವು ಬರಬೇಕು, ರಾತ್ರಿ ಬರ್ತೇವೆ ನಾವು ಕಾರು ತೆಕ್ಕೊಂಡು ನಿಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಂತ. ರಾತ್ರಿ ಬರಬೇಡ, ಇಲ್ಲಿ ಎಲ್ಲ ರೋಡ್ ಸರಿ ಇಲ್ಲ ಅಂತ ಹೇಳಿದರು. ಮತ್ತೆ ನಾವು ಮರುದಿನ ಬೆಳಿಗ್ಗೆ ಹೋದದ್ದು. ಅಲ್ಲಿ ಹೋಗಿ ಹೀಗೆ ಕಂಪ್ಲೇಂಟ್ ಕೊಡುವಾಗ ಅದು ಏನೂ ಕೇಳಲಿಲ್ಲ ನಮ್ಮಲ್ಲಿ, ಯಾವ ವಿಚಾರವೂ ಕೇಳಲಿಲ್ಲ ಅವರು. ಇಷ್ಟರ ತನಕ ಏನೂ ಇಲ್ಲ. ಈಗ ಮೊನ್ನೆ ನಾನು ಮಾತ್ರ ಯಾವಾಗ ಅವನು ಬರಲಿಲ್ಲಲ್ಲ, ದೇವರಲ್ಲಿ ದೈವಗಳಲ್ಲಿ ಎಲ್ಲ ಬೆಳಿಗ್ಗೆ ರಾತ್ರಿ ಒಂದು ಪ್ರಾರ್ಥನೆ ಮಾಡಿಕೊಳ್ತಿದ್ದೆ, ನನ್ನ ಮಗ ಯಾವ ಕಾರಣಕ್ಕೆ ಹೋದಂತ ನಮಗೆ ಗೊತ್ತಾಗಬೇಕು. ಇಷ್ಟು ದೈವಗಳಿರುವಾಗ ಈ ಮಗ ಹೀಗೆ ಆಗಿದ್ದಾನೆ, ನಮಗೆ ಗೊತ್ತಾಗಬೇಕು ಒಂದು ದಿನ ಆದರೂ ಅಂತ ನಾನು ಹೇಳ್ಕೊಳ್ತಿದ್ದೆ. ಮೊನ್ನೆ ಈಗ ಒಂದು ವಾರದಿಂದ ನಮಗೆ ಗೊತ್ತಾಯಿತು, ಈ ಅಭಿಷೇಕ ಅಂತ ಹೇಳುವವನು ಮಾಡುವಾಗ ನಲ್ಲಿ ಬರೆದಿದ್ದಾನೆ, ನಮ್ಮ ರೂಮ್ಮೇಟು ತೇಜಕುಮಾರ್ಗೆ ಇದೇ ಗತಿ ಇದೇ ಆದದ್ದು. ಆ ನಿರೀಕ್ಷಾ ಮತ್ತು ನಾನು ಅವನು ಮತ್ತೆಲ್ಲ
4 ಜನ.
4 ಜನ ಹೀಗೆ ಮಾಡಿದ್ದಾರೆ. ನಾನು ಅವತ್ತು ನಿಮ್ಮ ಮುಖ ನೋಡುವ ಈಗ ನಮ್ಮ ನೋಡುವಾಗ ಅವರು ತುಂಬ ಬೇಸರದಲ್ಲಿ, ನನಗೆ ಹೇಳಲಿಕ್ಕೆ ಆಗಲಿಲ್ಲ, ಅವರಲ್ಲಿ ಏನೆಂದು ಹೇಳಬೇಕಂತ ನಮಗೆ ಆಗಲಿಲ್ಲ ಅಂತ ಈಗ ನಾನು ಹೇಳ್ತೇನೆ ಅಂತ ಹೇಳಿ ಬರೆದಿಟ್ಟಿದ್ದಾರೆ. ಅದರಿಂದ ನಮಗೆ ಸ್ವಲ್ಪ ಇದಾಯಿತು, ಮಗ ಇದ್ದಾನೆ, ಏನಾದರೂ ಅವರದ್ದೇ ಇದಾದದ್ದು, ಜೀವಂತಾಗಿ ಇರುವನು ಅಂತ ನಾವು ನಂಬಿಕೊಂಡಿದ್ದೇವೆ. ನಮ್ಮ ಮಗ ಒಂದು ದಿನ ಆದ್ರೆ ನಮ್ಮ ಮನೆಗೆ ಬರುವನು ಅಂತ ನಾವು ದೈವ ಅನುಗ್ರಹ ಮತ್ತು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ ಯಾವಾಗಲೂ.
ಈಗ ನಿರೀಕ್ಷೆನ ಹಿಡಿದು ಅರೆಸ್ಟ್ ಮಾಡಿದರೆ ಕೇಳಿದರೆ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ?
ಹೌದು, ಅವಳನ್ನು ಹಿಡ್ಕೊಂಡರೆ ಯಾರ ಒಟ್ಟಿಗೆ ಇದ್ದಳು ಅಂತ ಎಲ್ಲ ಗೊತ್ತಾಗ್ತದೆ. ಅದಕ್ಕೆ ಅವರಿಗೆ ಈ ನಾಲ್ವರು ಜನರನ್ನು ಅವರು ಬಂಧಿಸಿ ನ್ಯಾಯ ಕೇಳಬೇಕು. ಅವರು ನಮಗೆ ನ್ಯಾಯ ಸಿಗಬೇಕು ತೇಜಕುಮಾರ್ನ ವಿಷಯದಲ್ಲಿ. ನಮಗೆ ಈ ಪೊಲೀಸ್ ಅಧಿಕಾರಿಯವರಿಗೆ ನಾವು ಧನ್ಯವಾದ ಹೇಳ್ತೇವೆ, ಹುಡುಕಿ ಕೊಡಬೇಕಂತ.
ಹೆಂಗಿದ್ರಿ ಅಮ್ಮ ನೀವು? ಯಾಕಂತ ಹೇಳಿದರೆ ಎಷ್ಟು ವರ್ಷ ಆಯಿತು ಅವ್ನು ನಿಮ್ಮ ಇಲ್ಲಿ ಮನೆ ಬಿಟ್ಟು ಹೋಗಿ? ಫೋನು ಏನು ಮಾಡ್ತಾ ಇದ್ನ, ಬರ್ತಾ ಇದ್ನ ಊರಿಗೆ?
ಬರ್ತೇನೆ ಸರ್. ಅವನಿಗೆ ಕೆಲಸದಾಗಲಿ ಇರುವಾಗ ದಿವಸಕ್ಕೆ 3 ಸಲ ಮಾತಾಡಿದೆ. ಕೆಲಸದವರು ಬಂದಾರ ಬರಲಿಲ್ಲ ಆದರೆ ನಾನು ಮಾತಾಡ್ತೇನೆ. ಎಷ್ಟು ಚಂದ ಮಾತಾಡ್ಕೊಂಡಿದ್ದ, ಒಂದು ಮಾತು ನಮಗೆ ತಂದೆ ತಾಯಿಗೆ ಆಡು ತಮ್ಮನಿಗೆ ಆಡು ಯಾವುದೋ ಮಾತು ಇದು ಬೇಡದನ್ನೆಲ್ಲ ಹೇಳಿಲ್ಲ ಸರ್. ನಮ್ಮ ಮಗ ನಮಗೆ ಚಿನ್ನದಂಥ ಮಗ, ನಮಗೆ ಏನು ಯಾರಿಗೊಂದು ಕುಟುಂಬದ ಚಿಕ್ಕ ಚಿಕ್ಕಮ್ಮನವರಿಗಾಡು ತಮ್ಮ ಅಣ್ಣ ತಮ್ಮನಿಗಾಡು ಯಾರಲ್ಲಿ ಒಂದು ಅವನು ಬೇಡದ ಮಾತಾಡಿದವನಲ್ಲ ಮಗ. ಇಂಥ ಮಗ ಈಗ ಆಗಿದ್ದಾನೆ ನಮಗೆ. ಮನೆಗೆ ಅವರೇ ನಾವು ಅವನು ಇದ್ದಾನೆ ಅಂತ ಮನೆಗೆಲ್ಲ ಸಾಲ ಮಾಡಿದ್ದೇವೆ, ತುಂಬ ಸಾಲ ಉಂಟು. ಅವನಿರುವಾಗ ತಿಂಗಳಿಗೆ ತಿಂಗಳಿಗೆ ಸಣ್ಣ ಮಗ ಸ್ವಲ್ಪ ಕೊಡ್ತಾನೆ, ಅವನು ಕೊಡ್ತಾನೆ. ನಾನು ಹೇಳಿದೆ, ನಿನಗೆ ಎಂಥ ಒಂದು ಬೇಸರ ಏನಿಲ್ಲ? ಇಲ್ಲ, ನನಗೇನು ಬೇಸರ ಇಲ್ಲಮ್ಮ, ಸಾಲ ಮಾಡಿದರೆ ನನಗೆ 10-30 ಸಾವಿರ ಸಂಬಳ ಉಂಟು, ಅದರಲ್ಲಿ 6,000 ತಿಂಗಳಿಗೆ ಸಾಲ ಕಟ್ಟಿದರೆ ಏನಾಗ್ತದೆ ಅಂತ ಹೇಳಿದೆನು.
ಹಾಗೆ ನಾನು ಹೇಳುದು, ಈ ನಾವು ಈ ನ್ಯೂಸ್ನಲ್ಲಿ ಅವನು ಅಲ್ಲಿ ಮೊಬೈಲೆಲ್ಲ ಇದ್ದರೆ ಈ ನ್ಯೂಸ್ನಲ್ಲಿ ಅವನು ತಂದೆ ತಾಯಿಯರು ಮಾತಾಡಿದನ್ನು ನೋಡಿ ಕೇಳಿದರೆ ನನ್ನ ಮಗ ಬರಲಿ ಎಂದು ನಾನು ಹಾರೈಸ್ತೇನೆ. ಯಾವ ಮನಸ್ಸಿನಲ್ಲೂ ನೋವಾದರೂ ನಮ್ಮ ದೈವ ಅನುಗ್ರಹ ಅವನು ತಂದು ಬಿಡಬೇಕು. ಅಪ್ಪ ಅಮ್ಮ ನ್ಯೂಸ್ನಲ್ಲಿ ಮಾತಾಡಿದ್ದಾರೆ, ನಾನು ಮನೆಗೆ ಹೋಗ್ಬೇಕಂತ ನಮ್ಮ ದೈವ ಅನುಗ್ರಹ ಕೊಡಬೇಕು ಅಂತ ನಾನು ಬೇಡಿಕೊಳ್ಳುತ್ತೇನೆ. ನನ್ನ ಚಿನ್ನದಂಥ ಮಗ ಸರ್
ಅಂದರೆ ಬದುಕಿದ್ದಾನೆ ಅಂತ ಅನಿಸುತ್ತೆ.
ಬದುಕಿದಾನೆ ಅಂತಲೇ ಅನಿಸ್ತದೆ. ಅವನು ಹೇಳಿದನು, ಅಭಿಷೇಕ್ ಅದರಲ್ಲಿ ಬರೆದಿದ್ದಾನೆ, ನಾನು ಅವತ್ತು ನಿಮ್ಮಲ್ಲಿ ಹೇಳಲಿಲ್ಲ, ನನ್ನನ್ನು ಹಿಡಿಯುತ್ತಾರೆ, ನನಗೆ ತೊಂದರೆ ಕೊಡ್ತಾರೆ ಅಂತ ಪತ್ರ ಮೂಲಕ ಬರೆದಿದ್ದಾನೆ. ಮತ್ತು ನಮಗೆ ತುಂಬ ಹಣ ಕೊಟ್ಟು ಸಹ ಯಾರಿಗೆ ಪೊಲೀಸರಿಗೆ ಹಣ ತುಂಬಿಸಲಿಕ್ಕೆ ನಮ್ಮದು ಸಾಧ್ಯ ಇಲ್ಲ.
ನ್ಯಾಯ ಕೊಡಿಸ್ಬೇಕು.
ನ್ಯಾಯ ಕೊಡಿಸ್ಬೇಕು. ಅವರು ಬಡವರಾಗಿ ಹುಟ್ಟಲಿಕ್ಕೆ ಸಾಕೋದಿಲ್ಲ. ಇನ್ನು ತಮ್ಮ ಒಬ್ಬ ಕೆಲಸಕ್ಕೆ ಹೋಗಿ ಎಷ್ಟು ಸಾಲ ಸಂದವನು ಮನೆಯನ್ನು ನೋಡಬೇಕು.
ಎಷ್ಟು ವರ್ಷ ಆಗಿತ್ತು ಅವನಿಗೆ ತೇಜು?
ತೇಜಿಗೆ 27 ವರ್ಷ, ಈ ಕಳೆದ ಏಪ್ರಿಲ್ನಿಂದ 27 ವರ್ಷ ಈಗ ನಡೆಯುವುದು. ತಮ್ಮನಿಗೆ 25 ವರ್ಷ ಇಬ್ಬರೇ ಮಕ್ಕಳು ನಮಗೆ. ಯಾವ ಒಂದು ಮಾತನ್ನು ನಾವು ಮಕ್ಕಳಿಗೆ ಒಂದು ಯಾವುದು ಮಾತಾಡಿಸುವುದು ಇದು ಹೇಳಿದವರಲ್ಲ ನಾವು ತಂದೆ ತಾಯಿಯವರು. ಅವನೇ ಬುದ್ಧಿ ಹೇಳ್ತಿದ್ದ ಮಗ, ಹಾಗೆ ಅಪ್ಪ ಹೀಗೆ ಅಪ್ಪ ಅಂತ.
ಈಗ ಅವಳು ನಿರೀಕ್ಷೆ ಹಿಡಿದ್ರೆ ಎಲ್ಲ ಸತ್ಯ ಗೊತ್ತಾಗುತ್ತೆ.
ಎಲ್ಲ ಗೊತ್ತಾಗ್ತದೆ. ನಿರೀಕ್ಷೆಗಳನ್ನು ಹಿಡಿತಾರೆ, ಎಲ್ಲ ಸತ್ಯ ಬರ್ತದೆ. ಈ ಸತ್ಯ ಇದ್ರೆ ಬರ್ಬೋದು.
ಒಂದು ಹುಡುಗಿಯಾಗಿ ಅಮ್ಮ ನೋಡ್ತಿದ್ದೀರಿ ಯಾವ ರೀತಿಯಾಗಿ ಹುಡುಗರನ್ನ ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ಆಸೆ ಆಮಿಷ ಎಲ್ಲ ತೋರಿಸ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಇದು ಮಾಡ್ತಿದ್ದಲ್ಲ ಅಂತೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಆ ಹುಡುಗಿಗೆ?
ಹೌದು ಹೌದು ಹೌದು. ಆ ಹುಡುಗಿಗೆ ತುಂಬ ಶಿಕ್ಷೆ ಆಗಬೇಕು. ಇನ್ನು ನಾನು ಇನ್ನು ಮುಂದೆ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಆಗದು ಅದು. ಮತ್ತು ತಂದೆ ತಾಯಿಯವರು ಕಲಿಸುದು, ವಿದ್ಯಾಭ್ಯಾಸ ಕಲಿಸುದು ಕಷ್ಟದಲ್ಲಿ ಕೆಲಸ ಇವರೆಲ್ಲ ಹೆಣ್ಣು ಮಕ್ಕಳು ಹೀಗೆ ಮಾಡುದು ಸರಿಯಾ? ತಂದೆ ತಾಯಿಯವರು ನೋಡಬೇಕಲ್ಲ ಮಕ್ಕಳು ನಾವು ಕಲಿಸುದು ಕಷ್ಟಪಟ್ಟು. ಅವಳಿಗೆ ತುಂಬ ಶಿಕ್ಷೆ ಆಗಬೇಕು. ಅವಳನ್ನು ಬಂಧಿಸಿ ಅವರಲ್ಲಿ ಎಲ್ಲ ಅವಳಲ್ಲಿ ವಿಚಾರ ಮಾಡಬೇಕು. ಅವರು ಅಲ್ಲಿ ಬರೆದಿದ್ದಾನಲ್ಲ, ಪೊಲೀಸ್ ಇಲಾಖೆಯವರು ನ್ಯಾಯ ಕೊಡಿಸಬೇಕೆಂದು ನಾವು ಮನವಿ ಮಾಡಿಕೊಳ್ಳುವುದು ಅವರಲ್ಲಿ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.